ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ವಿಭಜನೆಯ ವಿಚಾರ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸರ್ಕಾರದ ಪರಿಶೀಲನೆಯಲ್ಲಿ ಇದೆ. ಇದು ತುಂಬಾ ಗಂಭೀರವಾದ ವಿಷಯ. ಇದರಲ್ಲಿ ನಾನು ಕೂಡ ಚರ್ಚೆ ಮಾಡಿ ತೀರ್ಮಾನ ಕೈಗೊಳ್ಳುವ ಅವಶ್ಯಕತೆ ಇದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ತಿಳಿಸಿದರು. ಬೆಳಗಾವಿಯಲ್ಲಿ ಮಾತನಾಡಿದರು. ಜಿಲ್ಲಾ ವಿಭಜನೆ ಅನುಷ್ಠಾನ ನಮ್ಮ ಇಲಾಖೆಯಿಂದ ಆದರೂ ಕೂಡ ಮೇಲ್ಮಟ್ಟದಲ್ಲಿ ತೀರ್ಮಾನ ಆಗಬೇಕಾಗಿದೆ. ಅಲ್ಲದೆ ಈ ವಿಚಾರದಲ್ಲಿ ರಾಜಕೀಯ ಭಾಷೆ ಸೇರಿ ನಾನಾ ವಿಷಯಗಳು ಸೇರಿಕೊಂಡಿದೆ. ಆದ್ದರಿಂದ ಬಹಳ ಸೂಕ್ಷ್ಮವಾಗಿ ತೀರ್ಮಾನಿಸಬೇಕಾಗಿದೆ ಎಂದಿದ್ದಾರೆ. ಇಲ್ಲಿನ ಜನ ಮತ್ತು ಶಾಸಕರ ಭಾವನೆಗಳ ಬಗ್ಗೆ ನನಗೆ ಗೌರವ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸ್ತೀವಿ. ಜಿಲ್ಲಾ ವಿಭಜನೆಗೆ ಎಲ್ಲರ ಸಹಮತ ಬೇಕಾಗುತ್ತೆ ಎಂದಿದ್ದಾರೆ.
ಕಾಗೆ ಅವರು ವಿರೋಧ ಮಾಡ್ತಾರೆ, ಅದಕ್ಕೆ ನಮ್ಮ ಜಿಲ್ಲಾ ಪ್ರ- ಪ್ರತ್ಯೇಕ ಮಾಡ್ತಾರೆ. ಅದ್ರ ನೂರ ಎಂಬತ್ತು ಕಿಲೋಮೀಟರ್ ಜನ ಬರ್ಬೇಕು ಸರ್, ಏನೇ ಬರ್ಬೇಕಾದ್ರೆ.
ಈ ವಿಷಯ ಇವತ್ತೆಲ್ಲ ಸುಮಾರು ಇಪ್ಪತ್ತೈದು ವರ್ಷದಿಂದ ಸರ್ಕಾರದ ಪರಿಶೀಲನೆಯಲ್ಲಿ ಇದೆ. ಖಂಡಿತ ಅದು ಗಂಭೀರವಾದಂಥ ವಿಷಯ. ಇದರಲ್ಲಿ ನಾನು ಕೂಡ ಇಲ್ಲಿ ಇದು ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಬೇಕಾದಂಥ ಅವಶ್ಯಕತೆ ಇರ್ತಕ್ಕಂತಹ ವಿಷಯ ಅಂತ ನಾನು ಪರಿಗಣಿಸ್ತೇನೆ. ಬಟ್ ತೀರ್ಮಾನ ಮೇಲ್ಮಟ್ಟದಲ್ಲಿ ಆಗಬೇಕು. ಅನುಷ್ಠಾನ ಇಲಾಖೆ ನಮ್ಮದಾದರೂ ಕೂಡ ಭಾಳ ಮೇಲ್ಮಟ್ಟದಲ್ಲಿ ಆಗಬೇಕಾದಂಥ ತೀರ್ಮಾನ. ಜನಗಳ ಭಾವನೆ ಬಗ್ಗೆ ನನಗೆ ಗೌರವ ಇದೆ, ಶಾಸಕರ ಭಾವನೆ ಬಗ್ಗೆನೂ ಕೂಡ ನಮಗೆ ಗೌರವ ಇದೆ. ಮೇಲ್ಮಟ್ಟದಲ್ಲಿ ಇದ್ರ ಬಗ್ಗೆ ಒಂದು ತೀರ್ಮಾನ ಆಗಬೇಕಾಗತ್ತೆ. ಆ ಪ್ರಯತ್ನ ನಾವು ಮಾಡ್ತೀವಿ.